ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೇರೆಂಟಿಂಗ್ನಲ್ಲಿ ಬಹಳ ಸವಾಲುಗಳಿರುತ್ತೆ, ಆನಂದವೂ ಇದ್ದೇ ಇದೆ, ಖುಷಿ ಇದೆ, ಕಲಿಯೋದು ಬಹಳಷ್ಟಿದೆ. ಪೇರೆಂಟಿಂಗ್ ಸ್ಕಿಲ್ ಅಂದಿದ್ದು ಸುಮ್ಮನೆ ಅಲ್ಲ. ಹೇಗೆ ಅದನ್ನೇ ಅರ್ಥ ಮಾಡಿಸಿದ್ದಾರೆ ಹೇಮಾ ಶ್ರೀನಿವಾಸ್ ಅವರು.
ಈ ಮೆದುಳಿನ ಬೆಳವಣಿಗೆ ಇನ್ನು ಎಪ್ಪತ್ತೈದು ಪರ್ಸೆಂಟ್ ಆಗಬೇಕು ಹಾಗೆ ಅಂತ. ಸೊ ಏನು ಹಾಗಿದ್ರೆ ಬೆಳವಣಿಗೆ ಅಂದರೆ ಏನು, ಅದರಲ್ಲಿ ಏನೇನು ಅಂಶಗಳಿದೆ ಆ ಬೆಳವಣಿಗೆನಲ್ಲಿ ಹಾಗೆ ಅಂತ ಮೊದಲು ಅದನ್ನ ತಿಳ್ಕೊಳ್ಳೋಣ ಸ್ವಲ್ಪ. ಬೆಳವಣಿಗೆನಲ್ಲಿ ಶಾರೀರಿಕವಾಗಿ ಮಗು ಬೆಳೀತಾ ಹೋಗುತ್ತೆ. ನಿಮಗೆ ಕಣ್ಣು ಕಾಣೋ ವಿಷಯ ಅದು. ಯಾಕೆಂದರೆ ಮಗು ಹೀಗೆ ಇರೋದು ಮಗುಚ್ಕೊಳ್ಳುತ್ತೆ, ಆಮೇಲೆ ಮುಂದೆ ಹೋಗುತ್ತೆ, ಕೂತ್ಕೊಳ್ಳುತ್ತೆ, ನಿಂತ್ಕೊಳ್ಳುತ್ತೆ, ಓಡುತ್ತೆ, ಆಮೇಲೆ ಮುಂದಕ್ಕೆ ಬೆಳ್ಕೊಂಡು ಹೋಗುತ್ತೆ, ಆಮೇಲೆ ಉದ್ದ ಆಗ್ತಾ ಹೋಗ್ತಾನೆ. ಮುಂದಿನ ಹಂತದಲ್ಲಿ ಬೇರೆ ಬೇರೆ ಒಂದು ಸ್ವಲ್ಪ ವ್ಯತ್ಯಾಸಗಳು ಬರ್ಬೋದು. ಸೊ ಅದು ಒಂದು ಶಾರೀರಿಕವಾಗಿ ಬೆಳವಣಿಗೆ ಆಗ್ತಾ ಹೋಗುವಂಥ ವಿಷಯ. ಶಾರೀರಿಕ ಬೆಳವಣಿಗೆ ಆಗೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಪೌಷ್ಟಿಕ ಆಹಾರ. ಅದು ಕರೆಕ್ಟಾಗಿ ಆಯಾಯ ಹಂತಕ್ಕೆ ಸರಿಯಾಗಿ, ಅದು ಒಂದು ಪೇರೆಂಟಿಂಗ್ನಲ್ಲಿ ತುಂಬ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಪೇರೆಂಟ್ಸು ಹಂತಕ್ಕೆ ಸರಿಯಾಗಿ ಪೌಷ್ಟಿಕ ಆಹಾರ ಕೊಡಬೇಕು. ಮೊದಲೇ ಜಾಸ್ತಿ ಕೊಡೋದು ಅಥವಾ ಇವಾಗೆಲ್ಲ ಅಡ್ವರ್ಟೈಸ್ಮೆಂಟ್ ನೋಡಿ ಅದು ಇದು ಅದು ಇದು ಒಂಥರ ಕೊಡೋದು ಇದೆಲ್ಲ ಕೂಡ ನಡೆಯುತ್ತೆ ಎಲ್ಲನೂ. ನೀವು ಎಷ್ಟೋ ಜನ ಕೇಳ್ತಾರೆ, ಎಷ್ಟೋ ಬಡ ಮಕ್ಕಳ ಮನೆಯಲ್ಲಿ ಏನು ಸರಿಯಾಗಿ ಊಟ ಸಿಕ್ಕಿರೋದಿಲ್ಲ, ಏನೂ ಇಲ್ಲ, ಆದ್ರೂ ಚೆನ್ನಾಗಿ ದಷ್ಟಪುಷ್ಟವಾಗಿ ಇದ್ದುಕೊಂಡು ಸಂತೋಷವಾಗಿ ಮುಂದಕ್ಕೆ ಅವರು ಎಷ್ಟು ದೊಡ್ಡ ಸಹಸ್ರಾರು ಮಂದಿ ಆ ಥರ ಬಂದಿದ್ದಾರಲ್ವ. ನಾವು ಅಂದ್ಕೊಳ್ತೀವಿ ಎಲ್ಲ ಮನೇಲಿ ಚೆನ್ನಾಗಿರೋ ಮಕ್ಕಳೇ ಮೇಲಕ್ಕೆ ಬಂದಿದ್ದಾರೆ ಅಂತ, ಅಲ್ವಲ್ಲ. ಎಲ್ಲ ಬಡತನದಲ್ಲಿರೋರು ಏನಲ್ಲ, ಅಲ್ಲಿ ಏನು ಸಿಕ್ಕಿದೆ ಅಂದರೆ ಬರೀ ಪೌಷ್ಟಿಕ ಆಹಾರ, ಒಳ್ಳೆಯ ಪೌಷ್ಟಿಕ ಆಹಾರ ಸಿಗದೆ ಇದ್ದಿರ್ಬೋದು. ಅಲ್ಲಿ ಅಲ್ಲಿ ಇನ್ನೊಂದು ಪೌಷ್ಟಿಕ ಆಹಾರ ಸಿಕ್ಕಿರುತ್ತೆ. ಏನದು ಅಂತ ಹೇಳಿದ್ರೆ ಮನಸ್ಸಿಗೆ ಒಂದು ಒಳ್ಳೆಯ ಪೌಷ್ಟಿಕ ಆಹಾರ ಸಿಕ್ಕಿರುತ್ತೆ. ನಾ ಮೊದಲೇ ಹೇಳ್ದಂಗೆ ಪೇರೆಂಟಿಂಗ್ ಆ್ಯಟಿಟ್ಯೂಡಲ್ಲಿ ಏನಿರುತ್ತೋ ಅದೆಲ್ಲ ಅಲ್ಲಿ ತಾಯಿ ಕೊಟ್ಟಿರ್ತಾರೆ, ಅದ್ರ ತಂದೆ ಕೊಟ್ಟಿರ್ತಾರೆ, ಯಾರಾದರೂ ಕೊಟ್ಟಿರ್ತಾರೆ. ಅದರಿಂದ ಆ ಬಡತನ ಅನ್ನೋದು ಅಷ್ಟು ದೊಡ್ಡ ಮುಖ್ಯತ್ವ ಪಡ್ಕೊಳ್ಳಲ್ಲ. ಅಲ್ಲಿ ಈ ಒಂದು ಪರಿಸರ ಇರೋದ್ರಿಂದ ಸಂತೋಷವಾಗಿ ಆ ತಿಂದಿದ್ದನ್ನು ಎಷ್ಟು ಏನು ಕೊಡ್ತಾರೋ ಅದು ಚೆನ್ನಾಗಿ ಜೀರ್ಣ ಆಗಿ ದಷ್ಟಪುಷ್ಟವಾಗೇ ಇರುತ್ತವೆ ಮಕ್ಕಳು. ಆ ಸಂತೋಷ ಇರುತ್ತಲ್ಲ, ಆ ಸಂತೋಷ ಅನ್ನೋದೇ ಸಾಕು ಆರೋಗ್ಯ ಕೊಡೋದಕ್ಕೆ. ಸೊ ಆದ್ದರಿಂದ ಶಾರೀರಿಕವಾಗಿ ಡೆಫಿನೆಟ್ಲಿ ನಾವು ಪೌಷ್ಟಿಕ ಆಹಾರ ಸರಿಯಾಗಿ ಕೊಡಬೇಕು. ಮಾನಸಿಕವಾಗಿಯೂ ಆ ಪೌಷ್ಟಿಕತೆನ ಕೊಡಬೇಕು. ಏನು ಅಂದರೆ ಈ ತರಹ ಒಳ್ಳೆಯ ಒಂದು ಪರಿಸರನ ಉಂಟು ಮಾಡಿ ಪ್ರೀತಿಯಿಂದ ಸಮಯ ಕೊಟ್ಟು, ಈ ಅರ್ಲಿ ಪೇರೆಂಟಿಂಗಲ್ಲಿ ತುಂಬ ತುಂಬ ಮುಖ್ಯವಾಗಿರುವಂಥ ವಿಷಯ ಸಮಯನೇ ಕೊಡೋದಿಲ್ಲ ಮಕ್ಕಳಿಗೆ. ಸಮಯನೇ ಇಲ್ಲ, ತಾಯಿ ತಂದೆಯರಿಂದ ಸಮಯನೇ ಸಿಗ್ತಾಯಿಲ್ಲ. ಯಾವ ಒಂದು ನೀವು ಇಲ್ಲಿ ಜನಗಳನ್ನ ತಗೊಂಡ್ರು ಎಲ್ಲರೂ ಕೆಲಸಕ್ಕೆ ಹೋಗೋರಾಗಿದ್ದಾರೆ ಇವಾಗ. ಅವಸರ ಅವಸರವಾಗಿ ಹೋಗ್ತಾ ಇರ್ತಾರೆ, ಎಲ್ಲೋ ಮಗುನ ಬಿಟ್ಬಿಟ್ಟು ಹೋಗ್ತಾರೆ, ಇಲ್ಲ ಅಂಗನವಾಡಿಗೆ ಬಿಟ್ಬಿಟ್ಟು ಹೋಗ್ಬೋದು, ಇಲ್ಲ ಪ್ಲೇ ಸ್ಕೂಲಿಗೆ ಬಿಟ್ಬಿಟ್ಟು ಹೋಗ್ಬೋದು, ಎಲ್ಲೋ ಆ ಥರ ತಾಯಿ ತಂದೆಯರಿಂದ ಸಮಯ ಸಿಗ್ತಾ ಇಲ್ಲ. ಆ ಸಮಯ ಅನ್ನೋದು ಅಷ್ಟು ಇಂಪಾರ್ಟೆಂಟು ಮಗುಗೆ ಈ ಅರ್ಲಿ ಪೇರೆಂಟಿಂಗ್ನಲ್ಲಿ. ಅದು ಸಿಗದೆ ಹೋದ್ರೂ ಒಂದು ರೀತಿಯಲ್ಲಿ ಮಕ್ಕಳು ನೊಂದುಕೊಂಡು ಕಷ್ಟಪಡೋದು ಎಲ್ಲ ಆಗುತ್ತೆ.
ಸೊ ಶಾರೀರಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ ಆಗ್ತಾ ಇರುತ್ತೆ. ಇವಾಗ ಮಗು ಹುಟ್ಟಿನಲ್ಲಿ ಒಂದು ನಂಬಿಕೆ, ಒಂದು ಒಳ್ಳೆಯ ಪರಿಸರದಲ್ಲಿ ಬೆಳೀತಾ ಇದ್ದೀನಿ ಅಂತ ಆ ನಂಬಿಕೆನೇ ಬರ್ಸೋದಕ್ಕೆ ಒಂದು ದೊಡ್ಡ ಕಷ್ಟ. ಅದನ್ನು ಮೊದಲು ಮಾಡಬೇಕಾಗಿದೆ. ಒಂದು ಸಲ ನಂಬಿಕೆ ಬಂದರೆ ನಾನು ಒಳ್ಳೆ ಜಾಗದಲ್ಲಿದ್ದೀನಿ, ನನ್ನನ್ನು ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾರಪ್ಪ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಹಾವು ಅಂದ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಮುಂದಕ್ಕೆ, ಆ ಥರ. ಸೊ ಅದು ಒಂದು. ಆಮೇಲೆ ಬೌದ್ಧಿಕವಾಗಿ ಬೆಳವಣಿಗೆ ಆಗ್ ಆಗೋಕ್ಕೆ ಶುರು ಆಗುತ್ತೆ, ಎಲ್ಲ ಕಲಿಕೆ ಶುರು ಆಗುತ್ತೆ, ಒಂದೊಂದನ್ನು ನೋಡಿದ್ದನ್ನೆಲ್ಲ ತಿಳ್ಕೊಳ್ಳೋದು ಶುರು ಆಗುತ್ತೆ. ಮಗು ಎರಡು ತಿಂಗಳ ಮಗು ಎಷ್ಟೊಂದು ಕಲರು ಇದು ಎಲ್ಲ ನೋಡಿಬಿಟ್ಟು ಎಲ್ಲ ತಿಳ್ಕೊಳ್ಳುತ್ತೆ. ಯಾರು ಅಜ್ಜಿ ಬಂದರು ಅಂದರೆ ನಗುತ್ತೆ, ಅಪ್ಪ ಅಪ್ಪ ಬಂದರು ಅಂದರೆ ಅಪ್ಪ ಬಂದರು ಅಂದರೆ ಹಿಂಗೆ ತಿರುಗಿ ನೋಡುತ್ತೆ. ಸೊ ಎಲ್ಲ ಎಲ್ಲ ವಿಷಯಗಳನ್ನು ಗ್ರಹಿಕೆ ಮಾಡ್ಕೊಳ್ಳೋಕೆ ಶುರು ಮಾಡುವಂಥ ವಿಷಯ ಎಲ್ಲ ಶುರು ಆಗುತ್ತೆ. ಅದಕ್ಕಷ್ಟು ಚಟುವಟಿಕೆಗಳನ್ನು ಕೊಡ್ತಾ ಹೋಗಬೇಕು. ಯಾವ ರೀತಿನಲ್ಲಿ ಕಲಿಕೆ ಆಗುತ್ತೆ ಅಂದರೆ ಪಂಚೇಂದ್ರಿಯಗಳನ್ನು ಉಪಯೋಗಿಸ್ಕೊಂಡು ಕಲಿಕೆ ಆಗಬೇಕು. ಸೊ ಆ ಪಂಚೇಂದ್ರಿಯಗಳನ್ನ ಉಪಯೋಗ ಮಾಡ್ಕೊಳ್ಳೋದಕ್ಕೆ ನೀವು ಒದಗಿಸ್ಕೊಡ್ಬೇಕು ಆ ಅವಕಾಶಗಳನ್ನ. ಸೊ ಇದು ಒಂದು ರೀತಿಯಲ್ಲಿ ಪೇರೆಂಟಿಂಗ್ ಆಗಬೇಕು ಈ ಬೆಳವಣಿಗೆನಲ್ಲಿ. ಇದೆಲ್ಲ ಬೆಳವಣಿಗೆ ಆಗ್ತಾ ಇರೋದ್ರಿಂದ ಸಾಮಾಜಿಕವಾಗಿ ಬೆಳವಣಿಗೆ ಆಗ್ತಿದೆ. ಇದು ಇವಾಗಿನ ಒಂದು ಸ್ಥಿತಿನಲ್ಲಿ ಇದು ತುಂಬ ಒಂಥರ ಸರಿಯಾಗಿ ನಡೀತಾ ಇಲ್ಲ ಎಷ್ಟೋ ಮನೆಗಳಲ್ಲಿ. ಕುಟುಂಬನೇ ಇಲ್ಲ, ಮೊದಲನೇದಾಗಿ ಅಲ್ಲಿ ತುಂಬಿದ ಕುಟುಂಬಗಳು ಇಲ್ಲ ಇವಾಗ. ಇಬ್ಬರು ಒಬ್ಬರು ಅಂತ ಇರ್ತಾರೆ. ಅದ್ರ ಜೊತೆಗೆ ಬೇಕಾದಷ್ಟು ಪ್ರಿಜುಡಿಸಸ್ನ ಇಟ್ಕೊಂಡು ಅವ್ರಿಗೆ ಅವ್ರ ಹತ್ರ ನಾನು ಬಿಡೋದಿಲ್ಲ, ಇವ್ರ ಹತ್ರ ನಾನು ಬಿಡೋದಿಲ್ಲ, ಅವ್ರು ಸರಿಯಾಗಿ ನಡ್ಕೊಳ್ಳೋದಿಲ್ಲ, ಅದೆಲ್ಲ ಇರಬಾರ್ದು. ಮಕ್ಕಳಿಗೆ ಎಲ್ಲರೂ ಬೇಕು. ಮಕ್ಕಳಿಗೆ ತಾಯಿ ತಂದೆ ಬಹಳ ಮುಖ್ಯ. ಅದ್ರ ಜೊತೆಗೆ ಮಿಕ್ಕ ಎಲ್ಲ ಸಂಬಂಧಿಕರು, ಅಜ್ಜಿ, ಅಜ್ಜ, ಅಣ್ಣ, ತಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಮಾಮ, ಅಜ್ಜಿ ಎಲ್ಲ ಎಲ್ಲರೂ ಅಷ್ಟೇ ಮುಖ್ಯ, ಅಷ್ಟೇ ಮುಖ್ಯ. ಎಷ್ಟು ಎಷ್ಟು ನಾವು ಇದನ್ನು ಬಿಡ್ತೀವೋ ಮಗುನ ಇನ್ನೊಬ್ರ ಹತ್ರ ಇರೋದಕ್ಕೆ, ಇನ್ನೊಬ್ರ ಹತ್ರ ಸ್ವಲ್ಪ ಕಾಲ ಕಳೆಯೋದಕ್ಕೆ, ಅಲ್ಲಿನೂ ಒಂದು ಬಾಂಧವ್ಯ ಬೆಳೆಯೋದಕ್ಕೆ, ಆ ಸಂಬಂಧಗಳ ಬೆಳವಣಿಗೆ ಅನ್ನೋದು ದೊಡ್ಡ ಒಂದು ಶಕ್ತಿ ಕೊಡುತ್ತೆ ಮಗುಗೆ. ಯಾವ ಥರ ಶಕ್ತಿ ಅಂತ ಹೇಳಿದ್ರೆ ಒಂದು ಧೈರ್ಯದ ಶಕ್ತಿ. ನನಗೆ ಇವರೆಲ್ಲ ಇದ್ದಾರೆ ಇಷ್ಟು ಜನ ಹಾಗೆ ಅಂತ. ನೀವು ನೋಡಿ, ಆ ಥರ ಕುಟುಂಬಗಳಲ್ಲಿ ದೊಡ್ಡವರಾದ್ರೂ ಅವರೆಲ್ಲ ಒಟ್ಟಿಗೆ ಇರ್ತಾರೆ. ಯಾವಾಗ ನೋಡು ಎಷ್ಟೋ ವರ್ಷಗಳಾದ್ರೂ ಆ ಕುಟುಂಬ ಒಂದು ರೀತಿಯಲ್ಲಿ ಒಟ್ಟಿಗೆ ಇರುತ್ತೆ. ಸೊ ಅದು ತುಂಬ ಒಂದು ದೊಡ್ಡ ಧೈರ್ಯ ಕೊಡುವಂಥ ವಿಷಯ ಬೆಳ್ಕೊಂಡು ಹೋಗೋದಕ್ಕೆ ಮಗುಗೆ. ಆಮೇಲೆ ಒಬ್ಬೊಬ್ಬರ ಹತ್ರ ಒಂದೊಂದು ಕಲಿತಾ ಹೋಗುತ್ತೆ ಮಗು. ಸೊ ಈ ಸಂಬಂಧದ ಬೆಳವಣಿಗೆ ಅನ್ನೋದು ತುಂಬ ಮುಖ್ಯವಾಗಿ ನೋಡ್ಕೋಬೇಕು. ಅದಕ್ಕೆ ಸೈಕೋಸೋಷಿಯಲ್ ಡೆವಲಪ್ಮೆಂಟ್ ಅಂತ ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಈ ಸಾಮಾಜಿಕ ಮಾನಸಿಕ ಬೆಳವಣಿಗೆಯನ್ನು ನಾವು ಚೆನ್ನಾಗಿ ಬೆಳೆಸ್ಬಿಟ್ರೆ ಮಕ್ಕಳಿಗೆ, ಅದಕ್ಕಿಂತ ಇನ್ನು ಬೇರೆ ಗಿಫ್ಟ್ ಇಲ್ಲ ಮಗುಗೆ. ನೀವು ಏನೇನೋ ಸಾವಿರ ರೂಪಾಯಿ ಆಟದ ಸಾಮಾನೆಲ್ಲ ತಂದ್ಕೊಡ್ಬೋದು, ಏನಾದ್ರು ತಂದ್ಕೊಡ್ಬೋದು, ಅದಕ್ಕಿಂತ ಬೇರೆ ಗಿಫ್ಟ್ ಇಲ್ಲ ಮಗುಗೆ. ಅದು ಚೆನ್ನಾಗಿ ಮುಂದಕ್ಕೆ ಮುಂದಕ್ಕೆ ಅವರ ಜೀವನ ಚೆನ್ನಾಗಿ ಆಗೋದಕ್ಕೆ ಅದು ಒಂದು ಒಳ್ಳೆಯ ವಿಷಯ. ಆಮೇಲೆ ಸಂವಹನದ ಬೆಳವಣಿಗೆ ಬೆಳೆಸ್ಬೇಕು, ಮಾತಾಡಬೇಕು. ಮಕ್ಕಳ ಹತ್ರ ಮಾತಾಡ್ತಾರಾ ತಂದೆ ತಾಯಿರು? ಇಲ್ವಲ್ಲ, ಎಲ್ಲ ಫೋನ್ ಇಟ್ಕೊಂಡಿರ್ತಾರೆ, ಇಲ್ಲ ಕಂಪ್ಯೂಟರ್ ಇಟ್ಕೊಂಡಿರ್ತಾರೆ, ಇಲ್ಲ ಟ್ಯಾಬ್ ಇಟ್ಕೊಂಡು ಕೂತಿರ್ತಾರೆ, ಇಲ್ಲ ಅವಸರ ಅವಸರವಾಗಿ ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಓಡೋಗ್ತಿರ್ತಾರೆ. ಮಗುನ ಬೇರೆ ಏನೇನಕ್ಕೋ ಕಳಿಸ್ಬೇಕಲ್ಲ.
ಇವಾಗ ಈ ತುಂಬ ಪ್ರಾಬ್ಲಮ್ ಆಗ್ತಾ ಇರೋದು ಒಂದೂವರೆ ವರ್ಷ ಎರಡು ವರ್ಷದ ಮಕ್ಕಳು ಕೂಡ ಏನೇನಕ್ಕೂ ಹೋಗಿ ಕಾಂಪಿಟೇಷನ್ಸ್ಗೆಲ್ಲ ಹೋಗುವಂಥ ಅವಾಂತರ ಶುರುವಾಗಿದೆ. ಸೊ ಅದಕ್ಕೆ ಕಳಿಸ್ಬೇಕು ಅಂದರೆ ಅಲ್ಲಿಗೆ ಹೋಗು, ಆ ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು, ಇದನ್ನು. ಸೊ ಅರ್ಲಿ ಪೇರೆಂಟಿಂಗ್ ಅನ್ನೋದರಲ್ಲಿ ಮಗು ಹುಟ್ಟಿದಿಂದ ಆರು ವರ್ಷನ ನಾವು ಅರ್ಲಿ ಪೇರೆಂಟಿಂಗ್ ಅಂತ ಹೇಳ್ತೀವಿ. ಈ ಆರು ವರ್ಷದವರೆಗೆ ನಮ್ಮ ಒಂದು ಉಪನಿಷತ್ನಲ್ಲಿ ಒಂದು ಹೇಳ್ತಾರೆ, ಲಾಲವತ್ ಮಾಡು ಅಂತ ಬಿಟ್ಟು ಅಂತ. ಏನು ಲಾಲವತ್ತು? ಅದು ಆಗಿನ ಕಾಲಕ್ಕೆ ಸರಿ ಇರ್ಬೋದು, ಇವಾಗ ಅದು ಮಾಡೋಕ್ಕಾಗದೇ ಇರ್ಬೋದು, but still that is the best way. ಲಾಲವತ್ ಮಾಡೋದ್ರೆ ಲಾಲನೆ ಪಾಲನೆ ಮಾಡು ಅಷ್ಟೇ. ನೀನು ಏನೇನು ಮಾಡಬೇಕು? ಹಾಡು ಹೇಳು, ಡಾನ್ಸ್ ಮಾಡು ಮಗು ಜೊತೆಲಿ, ಕತೆ ಹೇಳು, ತೊಡೆ ಮೇಲೆ ಕೂಡಿಸ್ಕೊ, ಮುದ್ದು ಮಾಡು, ಊಟ ಕೊಡಿಸು, ಕತೆ ಹೇಳು, that's all. ಲಾಲವತ್ತು ಅಂದರೆ ಐದು ವರ್ಷದವರೆಗೂ ಅದನ್ನೇ ಮಾಡು ಅಂತ ಅಲ್ಲಿ ಎಷ್ಟೋ ಐದು ಸಾವಿರ ವರ್ಷದ ಮುಂಚೆ ಬರೆದಿರೋದದು. ಆದರೆ ಇವಾಗ ಲಾಲವತ್ತೆಲ್ಲ ಎಲ್ಲಿ ನಡೀತಾ ಇದೆ ಅಂದರೆ ಏನೋ ಅಂಗನವಾಡಿನಲ್ಲಿ ನಡೀತಾ ಇರ್ಬೋದು, ಇಲ್ಲ ಪ್ಲೇ ಸ್ಕೂಲಲ್ಲಿ ನಡೀತಾ ಇರ್ಬೋದು, ಇನ್ನೆಲ್ಲೋ ನಡೀತಾ ಇರ್ಬೋದು, ತಂದೆ ತಾಯಿಯರ ಜೊತೆಯಲ್ಲಿ ನಡೀತಾ ಇರಲ್ಲ. ಸೊ ಅದು ಆ ಒಂದು ಮುಖ್ಯ ತುಂಬ ಪ್ರ ಇದು ಬರುತ್ತೆ. ಸೊ ಸಂವಹನದ ಬೆಳವಣಿಗೆ ಆಗ್ತಾ ಇರುತ್ತೆ. ಸೊ ಅಲ್ಲಿ ಮಾತಾಡೋರೇ ಇಲ್ಲ ಮಗು ಹತ್ರ, ಮಗು ಬಂದು ಮಾತಾಡಿದ್ರೆ ಅದನ್ನ ಕೇಳಿಸ್ಕೊಳ್ಳೋರಿಲ್ಲ. ಸೊ ಅದು ಬೆಳವಣಿಗೆನೂ ಆಗ್ತಾ ಇರುತ್ತೆ. ಸೊ ಹೀಗೆ ನೈತಿಕ ಬೆಳವಣಿಗೆ ಇನ್ನೊಂದು, ಚಿಕ್ಕ ಮಗುವಿಂದ ಇವಾಗ ಲೈಫ್ ಸ್ಕಿಲ್ಸ್ ಬಗ್ಗೆ ನೀವು ಮಾತಾಡುವಾಗ ನೈತಿಕ ಬೆಳವಣಿಗೆನೂ ಒಂದು ತುಂಬ ಇಂಪಾರ್ಟೆಂಟ್ ಆದ ವಿಷಯ ಬರುತ್ತೆ. ಅದು ಕೂಡ ಮಗು ಎಲ್ಲ ಮನೆಯಲ್ಲಿರೋರ್ನೆಲ್ಲ ನೋಡಿ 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 ಕಲಿತಾ ಇರುತ್ತೆ. ಒಂದು ಕತೆ ಇದೆ, ಚಪ್ಪಿನಂತೆ ಚೇಸ್ತಾರ ಅಂತ ಒಂದು ಕತೆ ಇದೆ. ಅದನ್ನು ನಾನು ಇವಾಗ ಹೇಳೋಕ್ಕೆ ಟೈಮ್ ಇದೆಯೋ ಇಲ್ವೋ, ಬಟ್ ಆ ಚಪ್ಪಿನಂತೆ ಚೇಸ್ತಾರ ಕತೆ ಇದೇನೇನೇನ. ತಾಯಿ ತಂದೆಯರು ಮಕ್ಕಳಿಗೆ ಇದು ಮಾಡು ಅದು ಮಾಡು, ಹಾಗಿರಬೇಕು ಹೀಗಿರಬೇಕು ಅಂತ ಹೇಳ್ತಾರೆ, ಬಟ್ ಅವರು ಮಾಡಿ ತೋರಿಸೋದಿಲ್ಲ ಅದನ್ನ. ಅವ್ರು ಯಾವುದೋ ತರಹ ಇರ್ತಾರೆ. ನೀನು ಮಾತ್ರ ಸುಳ್ಳು ಹೇಳ್ಬೋದು, ನಾನು ಮಾತ್ರ ಸುಳ್ಳು ಹೇಳ್ಬಾರ್ದಾ? ನೀನು ಮಾತ್ರ ಅವ್ರನ್ನ ಏನೇನೋ ಮಾತಾಡ್ಬೋದು, ನಾನು ಮಾತ್ರ ಕೆಟ್ಟ ಮಾತು ಮಾತಾಡಬಾರ್ದಾ? ನೋಡ್ತಾ ಇರುತ್ತೆ ಮಗು. ಬೆ ಹುಟ್ಟಿನಿಂದ ಮಗು ನೋಡ್ತಾ ಇರುತ್ತೆ ಎಲ್ರನ್ನೂ, ಕೇಳಿಸ್ಕೊಳ್ತಾ ಇರುತ್ತೆ ಎಲ್ರದ್ದನ್ನು, ಗ್ರಹಿಸ್ಕೊಳ್ತಾ ಇರುತ್ತೆ ಎಲ್ಲನೂ, ಪ್ರತಿಯೊಂದನ್ನು. ಹಾಗಿರ್ಬೇಕಾದ್ರೆ ಈ ತರಹ ಒಂದು ಪರಿಸರ ಆಗ್ಬಿಟ್ರೆ ತಂದೆ ತಾಯಿಗೆ ಅರ್ಥ ಆಗಲ್ಲ, ಅಯ್ಯೋ ಮಗುಗೇನು ಮಗು ತನ್ನ ಪಾಡಿಗೆ ಆಟ ಆಟ ಆಡ್ತಿದೆ ಅಂತ ಬಿಟ್ಟು ಅಂತ. ಇವಾಗ ಕೆಲಸದವಳು ಬರ್ತಾಳೆ, ಅವಳನ್ನೇನೋ ಒಂಥರ ಕೆಲ್ ಬೈಯೋದು ಮಾಡೋದು, ಅದೇ ಮಗು ಬೈದರೆ ಆ ಥರ ಎಲ್ಲ ಬೈಬಾರ್ದು ಅಂತ ಹೇಳೋದು, ಅದು ಹೆಲ್ಪ್ ಆಗಲ್ಲ. ಸೊ ಚಪ್ಪಿನಂತೆ ಚೇಸ್ತಾರೆ, ನಂತರ ನೀನು ಏನು ಮಾಡ್ತೀಯೋ ನಾನು ಅದನ್ನೇ ಮಾಡ್ತೀನಿ, ನೀನು ಹೇಗೆ ಹೇಳ್ತೀಯೋ ನೀನು ಅದನ್ನೇ ಮಾಡು, ಅದು ಮುಖ್ಯವಾದ ವಿಷಯ. ಸೊ ನೈತಿಕ ಬೆಳವಣಿಗೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ವಿಷಯ. ಅದೆಲ್ಲ ಬೆಳವಣಿಗೆ ಚಿಕ್ಕ ಚಿಕ್ಕದಾಗಿ ಶುರು ಆಗೋದು, ಮುಂದಕ್ಕೆ ಅದು ಇವಾಗ ಒಂದು ಒಂದು ವರ್ಷದ ಮಗು ಯಾವುದೋ ಒಂದು ಮಗುನ ಹೋಗಿ ಪಟ್ಟಂತ ಹೊಡೆಯುತ್ತೆ ಅಂತ ಇಟ್ಕೋ, ಅಯ್ಯೋ ಅಂತ ನಗೋದು ಚಿ ಒಂದೊಂದು ಒಬ್ಬೊಬ್ರು ಮಾಡ್ತಾರೆ, ಓ ಹೇಗೆ ಹೊಡೆದು ಬಿಡ್ತು ಅಂತ ಬಿಟ್ಟು ಅಂತ. ಅದನ್ನು ಮಾಡಿದ್ರೆ ಅದು ನೈತಿಕವಾಗಿ ಆಗಲ್ಲ, ಇಲ್ಲಪ್ಪ ಮಾಡಬಾರ್ದು ಅಂತ ಈ ಕಡೆ ಕರ್ಕೊಂಬರ್ಬೇಕು. ಅದು ಒಂದು ಏನೋ ಒಂದು ಹೇಳ್ಕೊಡ್ತೀರಾ ನೀವು ಹೇಗೆ ಅಂತ. ಸೊ ಈ ಐದು ಬೆಳವಣಿಗೆ ಆಗ್ತಾ ಇರುತ್ತೆ. ನಾವು ಇದನ್ನು ಇಂಗ್ಲೀಷ್ನಲ್ಲಿ ಪ್ರೈಮ್ ಅಂತ ಹೇಳ್ತೀವಿ, P R I M E ಅಂತ, ಪ್ರೈಮ್ ಅಂತ ಬಿಟ್ಟು ಅಂತ. ಸೊ ಈ ಒಂದು ಐದು ಬೆಳವಣಿಗೆಗೆ ಬೇಕಾಗಿರುವಂತಹ ಅಗತ್ಯಗಳು ಏನೋ ಅದನ್ನು ಆಯಾಯ ಹಂತಕ್ಕೆ ಒದಗಿಸ್ಕೊಡೋದೇ ಪಾಸಿಟಿವ್ ಪೇರೆಂಟಿಂಗ್. ಅದನ್ನು ಮಾಡ್ತಾ ಹೋಗಬೇಕು. ಸೊ ಇವಾಗ ಸಿಗಲಿಲ್ಲ ಅಂದರೆ ಇದು ಏನಾಗ್ಬೋದು ಹಾಗೆ ಅಂತ ನಾವು ಯೋಚನೆ ಮಾಡಿದ್ರೆ, ಸುಮಾರು ನಮಗೆ ಇನ್ಸ್ಟಿಟ್ಯೂಷನಲ್ಲಿ ಬರೋ ಮಕ್ಕಳಲ್ಲಿ ನಾವು ನೋಡ್ತಾ ಇರೋದು ಇದೇನು ಅಂದರೆ ಈ ತರಹನೇ ಅರ್ಲಿ ಪೇರೆಂಟಿಂಗ್ನಲ್ಲಿ ಪಾಪ ಬೇಕಾಗಿರುವಂತಹ ವಿಷಯಗಳು ಸಿಕ್ಕಿರೋಲ್ಲ. ಬರೋ ಅಷ್ಟೊತ್ತಿಗೆ ಮೆದುಳಿನ ಬೆಳವಣಿಗೆ ಆಗಲೇ, ಇವಾಗ ನಾವು ಮೆದುಳಿನ ಬೆಳವಣಿಗೆ ಟ್ವೆಂಟಿ ಫೈವ್ ಪರ್ಸೆಂಟು ಹುಟ್ಟಿದ ಟೈಮು ಅಂದರೆ ಮೂರು ವರ್ಷಕ್ಕೆ ಏಯ್ಟಿ ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾರೆ. ಸಿಕ್ಸ್ ಟು ಸೆವೆನ್ ಇಯರ್ಸ್ಗೆ ನೈಂಟಿ ಪರ್ಸೆಂಟ್ ಬೆಳವಣಿಗೆ ಆಗೋದಕ್ಕೆ ಸಾಧ್ಯತೆ ಇದೆ ಸಾಧ್ಯತೆ ಇದೆ ನೈಂಟಿ ಪರ್ಸೆಂಟ್ ಬೆಳವಣಿಗೆ ಆಗೋ ಸಾಧ್ಯತೆ ಇದೆ. ಏಯ್ಟಿ ಪರ್ಸೆಂಟ್ ಬೆಳವಣಿಗೆ ಮೂರು ವರ್ಷಕ್ಕೆ ಆಗೋ ಸಾಧ್ಯತೆ ಇದೆ. ಅಂದರೆ ಏನು, ಏಳು ವರ್ಷದಷ್ಟೊತ್ತಿಗೆ ಫೌಂಡೇಶನ್ ಆಗಿಬಿಡುತ್ತೆ ಮಕ್ಕಳಿಗೆ. ಎಲ್ಲ ಮುಂದಿನ ಬೆಳವಣಿಗೆಗೆ ಪೂರ ಫೌಂಡೇಶನ್ ಅಲ್ಲಿ ಕೂತಿರುತ್ತೆ. ಸೊ ನೀನು ಒಳ್ಳೆಯ ಸಂಬಂಧಗಳ ಬೆಳವಣಿಗೆ ಅಲ್ಲಿ ಮಾಡಿ ಕಳಿಸಿದ್ರೆ ಮುಂದೆ ಜೀವನದಲ್ಲಿ ಅವನು ಒಂದು ಕೆಲಸಕ್ಕೆ ಸೇರಿದಾಗ್ಲೂ ಎಲ್ಲರ ಜೊತೆನಲ್ಲೂ ಬಾಂಧವ್ಯ ಬೆಳೆಸ್ಕೊಳ್ಳೋವಂಥ ಇದು ಶಕ್ತಿ ಇರುತ್ತೆ ಆ ಮಗುಗೆ ಹಾಗೆ. ಸೊ ಅದರಿಂದ ಆ ತರಹ ಸಾಧ್ಯತೆ ಇರೋದ್ರಿಂದ ಈ ಸಿಕ್ಕದೆ ಹೋದರೆ ಆಯಾಯ ಹಂತಕ್ಕೆ ಈ ಐದು ಬೆಳವಣಿಗೆಗೆ ಬೇಕಾಗಿರುವಂತಹ ಒಂದು ವಿಷಯಗಳು ಅಥವಾ ಬೇಕಾಗಿರುವಂತಹ ಒಂದು ಅನುಭವ, ಅನುಭವಿಸಿ ಕಲಿಯೋದ್ರಿಂದ ಎಲ್ಲ ಅನುಭವ ಸಿಗಬೇಕು ಮಕ್ಕಳಿಗೆ. ಆ ಅನುಭವ ಸಿಗದೆ ಹೋದರೆ ಖಂಡಿತವಾಗ್ಲೂ ಅದರಲ್ಲಿ ಬೇಕಾದಷ್ಟು ತೊಂದರೆಗಳನ್ನು ಮುಂದೆ ಅನುಭವಿಸೋಕ್ಕೆ ಸಾಧ್ಯತೆ ಇದೆ. But it is never too late ಅನ್ನೋದು ಒಂದಿದೆ. ಏನಪ್ಪ ಅಂದರೆ, ಯಾವುದೋ ಒಂದು ರೀತಿಯಲ್ಲಿ ಯಾರೋ ಒಬ್ಬರು ಆ ಮಗುಗೆ ಒಂದು ದಾರಿ ತೋರಿಸುವಂಥವ್ರು ಸಿಕ್ಕಿದ್ರೆ ಮುಂದೆ ಸಾಧ್ಯ ಇದೆ ಚೇಂಜ್ ಆಗೋದಕ್ಕೂ. ಅದರಿಂದ ಎಲ್ಲ ಆಗೇ ಹೋಯಿತು, ಇನ್ನೇನು ಆಗೋದೇ ಇಲ್ಲ ಅಂತ ಕೂತ್ಕೊಳ್ಳೋದು ಬೇಕಿಲ್ಲ. ಇವಾಗಿನ ಕಾಲದಲ್ಲಿ ಕೌನ್ಸಿಲರ್ಸು ಅದು ಇದು ಅಂತ ಹೇಳ್ತಾರೆ, ಇಲ್ಲ ಬೇರೆ ಇನ್ಯಾವುದೋ ರೀತಿಯಲ್ಲಿ ಯಾರೋ ದೊಡ್ಡ ಮಕ್ ದೊಡ್ಡವ್ರು ಯಾರೋ ಬುದ್ಧಿ ಕಲ್ತಿರ್ಬೋದು, ಇಲ್ಲಾಂದರೆ ಇನ್ಸ್ಪಿರೇಷನಲ್ ಆಗಿ ಏನಾದರೂ ಕತೆ ಓದಿದ್ರೋ ಇಲ್ಲ ಯಾರ್ದಾರು ಕೇಳಿದ್ರೋ ಮಾತುಕತೆ, ಇವಾಗ ಸ್ವಾಮಿ ವಿವೇಕಾನಂದ ಅಂಥವ್ರದ್ದೆಲ್ಲ ಏನಾದರೂ ಕೇಳಿದರೆ ಆವಾಗಲೂ ಆಗ್ಬೋದು. ಸ್ವಾಮಿ ವಿವೇಕಾನಂದವರೆಗೂ ಹೋಗಬೇಕಾಗಿಲ್ಲ, ನಾವು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲೇ ಯಾರಾದರೂ ಇನ್ಸ್ಪೈರಿಂಗ್ ಪರ್ಸನ್ನ ನೋಡಿ ಮಗು ಚೇಂಜ್ ಆಗ್ಬೋದು. ಸೊ ಚೇಂಜ್ ಆಗೋ ಸಾಧ್ಯತೆ ಇದೆ. ಆದರೆ ಖಂಡಿತ ಈ ಎಲ್ಲ ವಿಷಯದಲ್ಲೂ ತೊಂದರೆಗಳು ಬರೋದಕ್ಕೂ ಆಗ್ಬೋದು. ಸರಿಯಾಗಿ ಕಲಿಕೆ ಆಗದೆ ಇರ್ಬೋದು, ಈ ಸಂಬಂಧಗಳ ಪ್ರಾಬ್ಲಮ್ ಬರ್ಬೋದು, ಆಮೇಲೆ ಮಾನಸಿಕವಾಗಿ ಗೊಂದಲಗಳು ಇಟ್ಕೊಂಡು ಆಮೇಲೆ ಮುಂದೆ ಅದು ದೊಡ್ಡ ವಿಷಯವಾಗಿ ಬಿಹೇವಿಯರಲ್ ಇಶ್ಯೂಸ್ ಬರ್ಬೋದು.
ಪೇರೆಂಟಿಂಗ್ ಒಂದು ಸರಿಯಾಗಿ ಕಲ್ತ್ಬಿಟ್ರೆ ಮಕ್ಕಳಿಗೆ ನಾವು ಕೊಡಬಹುದಾದ ಬಹುದೊಡ್ಡ ಗಿಫ್ಟನ್ನು ಕೊಟ್ಟ ಹಾಗೇನೆ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಕು, ಮಕ್ಕಳಿಗಾಗಿ ಮನೆ ಮಾಡಬೇಕು, ಮಕ್ಕಳಿಗಿಂತ ಗಿಫ್ಟ್ ಕೊಡಬೇಕು ಇಲ್ಲ. ನಾವು ನಮ್ಮ ಮಕ್ಕಳ ಎದುರಿನ ಮಾದರಿಯಾದರೆ ಸಾಕೇ ಸಾಕು. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.